ಕೆರೆಗಳಲ್ಲಿ ಬೇಸಿಗೆ ವೇಳೆಯೂ ನೀರಿರಬೇಕು, ಜನ ಜಾನುವಾರುಗಳಿಗೆ ಅನುಕೂಲ ಕಲ್ಪಿಸಿಕೊಡಬೇಕೆಂಬ ಸದುದ್ದೇಶದಿಂದ ತುಂಗಾ ನದಿ ಮೂಲಕ ಶಿವಮೊಗ್ಗ ತಾಲೂಕಿನ ವಿವಿಧ ಗ್ರಾಮಗಳ ಕೆರೆಗಳಿಗೆ ಪೈಪ್ಲೈನ್ ಮೂಲಕ ನೀರು ಪೂರೈಸಲಾಗುತ್ತಿದೆ. ಇದಕ್ಕಾಗಿ ಏತ ನೀರಾವರಿ ಯೋಜನೆಗಳ ಅನುಷ್ಠಾನಗೊಳಿಸಲಾಗಿದೆ. ಅದರಂತೆ ಬಸವನಗಂಗೂರು ಗ್ರಾಮದ ಕೆರೆಗೆ ತುಂಗಾ ನದಿಯಿಂದ ನೀರು ಪೂರೈಸಲಾಗುತ್ತಿದೆ. ಆದರೆ ಕಳೆದ ಮೂರು ತಿಂಗಳಿನಿಂದ ಕೆರೆಗೆ ನೀರು ಪೂರೈಕೆಯಾಗುತ್ತಿದ್ದರೂ ಇಲ್ಲಿಯವರೆಗೂ ಕೆರೆ ಗರಿಷ್ಠ ಮಟ್ಟಕ್ಕೆ ತಲುಪಿಲ್ಲ. ನಿರೀಕ್ಷಿತ ಮಟ್ಟದಲ್ಲಿ ನೀರು ಸಂಗ್ರಹವಾಗಿಲ್ಲ. ಇದಕ್ಕೆ ಗ್ರಾಮಸ್ಥರು ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ತುಂಗಾ ನದಿಯಿಂದ ಪೈಪ್ ಮೂಲಕ ಕೆರೆಗೆ ಪೂರೈಕೆಯಾಗುತ್ತಿರುವ ನೀರು ಅತ್ಯಂತ ಕಡಿಮೆ ಇದೆ. ಬೇಕಾಬಿಟ್ಟಿಯಾಗಿ ನೀರು ಹರಿಸಲಾಗುತ್ತಿದೆ. ಈ ರೀತಿ ನೀರು ಹರಿಸಿದರೆ ವರ್ಷ ಕಳೆದರೂ ಕೆರೆ ಭರ್ತಿಯಾಗುವುದಿಲ್ಲ. ಮುಂಬರುವ ಬೇಸಿಗೆ ಗಮನದಲ್ಲಿಟ್ಟುಕೊಂಡು ಕಾಲಮಿತಿಯೊಳಗೆ ಬಸವನಗಂಗೂರು ಕೆರೆ ಭರ್ತಿಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಸಣ್ಣ ನೀರಾವರಿ ಇಲಾಖೆಗೆ ಆಗ್ರಹಿಸುತ್ತಾರೆ. ಹಾಗೆಯೇ ಕೆರೆ ಏರಿ ರಸ್ತೆಯು ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಬಡಾವಣೆಗಳ ನಾಗರಿಕರಿಗೆ ಸಂಪರ್ಕ ರಸ್ತೆಯಾಗಿದೆ. ಆದರೆ ಕಚ್ಚಾ ರಸ್ತೆಯಲ್ಲಿ ಭಾರೀ ಪ್ರಮಾಣದ ಗುಂಡಿ ಗೊಟರಗಳು ಬಿದ್ದು ಸಂಚಾರಕ್ಕೆ ಅಯೋಗ್ಯವಾಗಿದೆ. ತಕ್ಷಣವೇ ಸದರಿ ರಸ್ತೆಯನ್ನು ಡಾಂಬರೀಕರಣಗೊಳಿಸಿ ಸುಗಮ ಜನ ವಾಹನ ಸಂಚಾರಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ಗಳಿಗೆ ಒತ್ತಾಯಿಸುತ್ತಾರೆ.
ತುಂಗಾ ನದಿಯಿಂದ ಬಸವನೂರು ಕೆರೆಗೆ ನೀರು ಕೊಡ್ತೀನಿ ಅಂತ ನೀವು ಹೇಳಿದಿರಿ, ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ರಿ. ನಾಲ್ಕು ತಿಂಗಳಾಯಿತು, ಒಂದು ಸ್ವಲ್ಪನೂ ನೀರು ಬರೋದಿಲ್ಲ. ಆ ಕೆರೆಗೆ ನೀರು ಬರೋಕ್ಕೆ ಆ ಪೈಪಿಂದ ಕಲೆಕ್ಷನ್ ಕೊಟ್ಟಿದಾರಲ್ಲ, ಮೂರು ಇಂಚ್ ಪೈಪ್ ಕೊಟ್ಟಿದ್ದಾರೆ. ಅದು ಎಲ್ಲಿ ಸಾಕಾಗತ್ತಾ? ಬರೋ ಪೈಪಲ್ಲಿ ನೀರು ಸಾಕಾಗತ್ತಾ? ಕುಡಿಯೋ ನೀರಿಗೆ ಹಾಕ್ದಂಗೆ ಹಾಕ್ಯಾರ ಪೈಪು ಅಲ್ವಾ? ಇನ್ನು ಯಾವಾಗ ಇನ್ನು ಹತ್ತು ವರ್ಷ ಆದರೆ ಈ ಕೆರೆ ನೀರು ತುಂಬಲ್ಲ, ಮುಗೀತು. ನಾವು ರೈತರು ಹೆಂಗೆ ಇಲ್ಲ ಸ್ವಲ್ಪ ಬದುಕೊಬೇಕು? ಅದನ್ನ ನಂಬಿಬಿಟ್ಟೆ ನಾವು ಭತ್ತ ಅವೆಲ್ಲ ಮಾಡಿರ್ತೀವಿ, ಸಾಲ ಸೂಲ ಮಾಡಿ ಹೆಂಗೆ ಮಾಡಬೇಕು? ಬಂದು ನೋಡ್ರಿ, ಭತ್ತ ಬಂದಿದೆ, ಜರ್ಗಾಗ ಹೋಗಿದೆ ಅರ್ಧ ನೀರಿಲ್ಲದೆ. ಆ ಇದು ಇದೆ ಪೀಟ್ ಅವ್ರು ಇನ್ನೂ ನೀರಾವರಿ ಇಂಜಿನಿಯರ್ ಇದ್ದಾರೆ, ಅವರು ಯಾವಾಗಲೂ ಒಂದು ಸತಿ ಬರ್ತಾರೆ, ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾರೆ, ಬರ್ ಬಿಡಿಸ್ತೀವಿ ಬಿಡಿಸ್ತೀವಿ ನೀರು ಅಂತಾರೆ. ಅವ್ರು ಅತ್ಲ ಹೋಗಿದ ತಕ್ಷಣ ನೀರು ಇಲ್ಲ, ಯಾವುದೂ ಇಲ್ಲ. ನೀರಿದೆ, ಯಾವ ನೀರು ಸಾಕಾಗತ್ತಿದು ಈ ಬೇಸಿಗೆಯಲ್ಲಿ ಬಂದರೆ? ಇದೇನಾ ನೀರು ಬಿಟ್ಟಿರೋದು ತುಂಗಾ ನದಿ ನೀರು? ಏನಕ್ಕೆ ಮಾಡಕ್ಕೆ ಹೋಗ್ಬೇಕು? ಬೇಡ ಅಂದ್ರೆ ಅತ್ಲ ಬೀಳಾರ ಬಿಡ್ತಾ ಇದ್ವಿ. ಸಾಲ ಸೂಲ ಮಾಡಿ ಯಾಕೆ ಮಾಡ್ಕೊಳಕ್ಕೆ ಹೋಗ್ಬೇಕು ನಾವೆಲ್ಲ? ಈಗ ದನ ಕರಿ ನೀರು ಕೊಡ್ತೀನಿ ಅಂತ ಹೇಳಿದ್ದಾರೆ, ಇನ್ನೊಂದು ಸ್ವಲ್ಪ ವರ್ಷ ಅಂದರೆ ಭತ್ತ ಹೋಗುತ್ತೆ. ದನ ಕರಿ ಎಲ್ಲಿ ಕುಡಿತಾ ಇದ್ದಾರೆ ನೀರು? ಇಲ್ಲ ನೀರು ಎಷ್ಟು ಇಡೀ ಮೂರಳ್ಳಿ ಜಾನುವಾರು ಬರೋದು ಇಲ್ಲಿಗೆ ಅಲ್ವಾ? ಎಲ್ಲಿಂದ ಬರ್ತಾರೆ ನೀರು? ಸಾಕ ನಮ್ಮ ಎದುರಿಗೆ ಮಾಡ್ಕೊಡ್ತೀವಿ, ಫಂಡ್ ಹಾಕ್ತೀವಿ, ಫಂಡ್ ಬಂದಿದೆ ಅನುದಾನ ಅಂತಂದರು. ಆ ಅನುದಾನನೂ ಇಲ್ಲ, ಕೆರೆನೂ ಇಲ್ಲ. ಗುಂಡಿ ಬಿದ್ದು ಹೋಗ್ಬೇಕಾದ್ರೆ ಹೆಚ್ಚು ಕಡಿಮೆ ಆದರೆ ಪಲ್ಟಿ ಹೊಡೆದು ಕೆರೆಗೆ ಹೋಗಿ ಬೀಳ್ತಾರೆ.
ಆಮೇಲೆ ಎರಡು ವೀಲ್, ಎರಡು ಗಾಡಿ ವೀಲ್, ಎರಡು ಚಕ್ರದ ವೀಲ್ ಹೋಗೋದೇ ಕಷ್ಟ. ಈ ನಾಲ್ಕು ಕಾಲ ಚಕ್ರ ಅಂತೂ ಹೋಗೋದೇ ಇಲ್ಲ ಇಲ್ಲಿ.
ಅಲ್ಲ, ಬರ್ತಿತ್ತಂತ ಹೇಳಿ ನಂಬ್ಕೊಂಡು ಗದ್ದೆ ಮಾಡೋದೇ ಬಿಟ್ಬಿಟ್ಟಿವಿ.
ಗದ್ದೆ ಗದ್ದೆ ಮಾಡೋದು ಬಿಟ್ರಿ
ನೋಡ್ರಿ, ಅಲ್ಲಿ ಬೀಳ ಹಂಗೆ ಬಿದ್ದಿತ್ತೆ. ಯಾವಾಗಲೂ ಬಿಟ್ರು, ಸ್ವಲ್ಪ ಮುಂಚೆ ಬಿಟ್ಟಿರೋ ಒಂದೆರಡು ತಿಂಗಳು ಸ್ವಲ್ಪ ವಾತಾವರಣ ಬೆಳ್ಕೊಂತಿದ್ವಿ.
ಏನಕ್ಕೆ ಬರ್ತದು?
ದಪ್ಪ ಬರ್ತೈತೆ ನಲ್ಲಿ, ಈಗ ಕುಡಿಯೋ ನೀರು ನಲ್ಲಿಗೆ ಬರ್ತಿದ್ದಲ್ಲ, ಅಷ್ಟು ಬರ್ತೈತೆ.
ಅದು ಏನಕ್ಕೆ ಬರಲ್ಲ,
ಅದು ಕೆರೆ ತುಂಬ್ತೈತೆ. ಸುಮ್ಮನೆ ಕೆರೆಗೆ ನೀರು ಬಿಡ್ತಾ ಇದೀವಿ ಅಂತ ಅದು ಮಾಡ್ತಾ ಇದಾರೆ ಅಷ್ಟೇ. ಅದು ಏನು ಏನು ಉಪಯೋಗ ಇಲ್ಲ ಅದು.
ಏನಕ್ಕೆ ಅದು ಮಾಡ್ತಾರೆ? ಏನೇನು ಉಪಯೋಗ ಇಲ್ಲ, ಸುಮ್ಮನೆ
ಈಗ ಹೊಳ್ಯಾಗ ನೀರಿಲ್ಲ ಅಂದ್ರೆ ಬಿಡಪ್ಪ ನೀರಿಲ್ಲ ಬಿಡ್ತಾ ಇಲ್ಲ ಅನ್ಬೋದು.
ಬೇರೆ ಕಡೆ ಕಳಿಸ್ತಾರಲ್ರಿ ಸ್ವಾಮಿ, ನಮ್ಮ ನೀರು ಬೇರೆ ಕಡೆ ಕಳಿಸ್ತಾರೆ.
ನೀರಿದೆ.
ನಮಗೊಂದು ಸ್ವಲ್ಪ ಕೊಡ್ರಿ ಸ್ವಾಮಿ, ಅದ್ರ ಹಂಚಿ. ನಾನು ಪೂರ್ತಿ ಕೇಳ್ತಾ ಇದೀವ ನಿಮಗೆ, ಅದ್ರಾಗ ಒಂದು ಸ್ವಲ್ಪ ಕೊಡ್ರಿ, ನಾವು ಬದುಕೊಳ್ತೀವಿ, ನಮ್ಮವು ದನ ಕರ ಬದುಕಂತವೆ. ಈಗ ಮುಗೀತು, ಎಷ್ಟು ದಿನ ಬರುತ್ತೆ ಈ ತಿಂಗಳು? ಈ ಒಂದೂವರೆ ತಿಂಗಳು, ಒಂದು ತಿಂಗಳಷ್ಟೇ ಮುಗೀತು ಅಲ್ಲಿಗೆ ಸಂತೆ. ಆ ದನ ಕರ ಎಲ್ಲಿ ನೀರು ಕುಡಿಯೋಕೆ ಹೋದೋ ಅಲ್ಲಿ ಸಾಯದೆ. ಬಸವನಗಂಗೂರು.